ಜಯ ಗುರುದೇವ್. ಗುರುದೇವ, ದೇವಸ್ಥಾನದಲ್ಲಿ ಧ್ವಜಸ್ತಂಭದ ಮಹತ್ವವೇನು ಗುರುದೇವ?
ಧ್ವಜ ಅಂದ್ರೇ ಗುರುತು ಅಂತ, ದೇವಸ್ಥಾನ ಇಲ್ಲಿದೆ ಅಂತಕ್ಕಂಥ ಗುರುತು. ಮತ್ತು ಧ್ವಜಸ್ತಂಭ ವ್ಯಕ್ತ ಮತ್ತು ಅವ್ಯಕ್ತದ ನಡುವಿನ ಸೇತು ಕೂಡ. ವ್ಯಕ್ತ ಪ್ರಪಂಚ, ಅನಾತ್ಮ ಮತ್ತು ಆತ್ಮ, ಇವೆರಡಕ್ಕೂ ಮಧ್ಯೆ ಇರ್ತಕ್ಕಂಥದ್ದು ಧ್ವಜ. ಧ್ವಜದಿಂದನೇ ಯಾವುದು ಅವ್ಯಕ್ತವಾಗಿದೆಯೋ ಅದರ ಕಡೆಗೆ ಗಮನ ಹರಿಸ್ಲಿಕ್ಕೋಸ್ಕರ. ಹಳೆಯ ಕಾಲದಿಂದ ಇದು ನಡ್ಕೋತಾ ಬಂದಿದೆ. ಒಂದು ರಥದ ಮೇಲೆ ಧ್ವಜ ಇರುತ್ತೆ. ಹಿಂದೆ ಮನೆ ಮನೆಯಲ್ಲೂ ಧ್ವಜ ಇಡ್ತಾಯಿದ್ರು. ಈವಾಗಲೂ ನೀವು ಭಾರತದ ಹೊರಗೆ ಹೋಗಿ ನೋಡಿದ್ರೆ ಸುರಿನಾಮ್ ಆಗಲಿ, ಟ್ರಿನಿಡಾಡ್ ಆಗಲಿ, ಮೊರಿಷಿಯಸ್ ಆಗಲಿ, ಎಲ್ಲ ಹಿಂದೂಗಳ ಮನೆಯಲ್ಲಿ ಒಂದೊಂದು ಧ್ವಜ ಇಟ್ಟಿರ್ತಾರೆ ಮನೆ ಮುಂದೆ, ಬಾವುಟ, ಅದು ಗುರುತು. ಒಂದು ಹಿಂದಿಯಲ್ಲಿ ಹೇಳ್ತಾರೆ ಪೆಹಚಾನ್ ಅಂತ, ನಮ್ಮ ಗುರುತು, ಗುರುತಿಸ್ಕೊಳ್ತಕ್ಕಂಥದ್ದು. ಹಾಗೆ ನೋಡಿ ಬೇರೆ ಬೇರೆ ನಂದಿ ಧ್ವಜ ಇದೆ ಶಿವನ ದೇವಸ್ಥಾನ ಆಗಿದ್ದರೆ, ಗರುಡ ಕಂಬ ಅಂತ ಹೇಳ್ತೀವಿ, ಗರುಡ ಧ್ವಜ ಇರುತ್ತೆ ವಿಷ್ಣು ದೇವಸ್ಥಾನ ಆಗಿದ್ದಾಗ. ಶ್ರೀರಾಮನ ದೇವಸ್ಥಾನ ಆದರೆ ಹನುಮ ಧ್ವಜ ಇರ್ತದೆ, ಕೃಷ್ಣ ಆಗಿದ್ದರೆ ಹನುಮ ಧ್ವಜ ಇರ್ತದೆ. ಹೀಗೆ ಧ್ವಜದಲ್ಲೂ ಬೇರೆ ಬೇರೆ ಚಿಹ್ನೆಗಳಿರ್ತವೆ. ದೇವಿ ದೇವಸ್ಥಾನ ಆದರೆ ಸಿಂಹಧ್ವಜ ಅದಕ್ಕೆ. ಹೀಗೆ ಆ ಧ್ವಜಸ್ತಂಭದ ಪಕ್ಕದಲ್ಲಿ ಬಲಿಪೀಠ ಅಂತ ಇರ್ತದೆ. ಆ ಬಲಿಪೀಠ ಅಂದರೆ ಯಾತಕ್ಕೆ, ಅದರಲ್ಲಿ ಬಲಿ ಕೊಡೋದು ಅಂತಲ್ಲ, ಅಲ್ಲೇನು ಮಾಡ್ತಾರೆ, ಅಲ್ಲಿ ಅಕ್ಕಿ ಉಂಡೆ ಅನ್ನ ದೇವಸ್ಥಾನದಲ್ಲಿ ಏನು ದೇವರಿಗೆ ಪ್ರಸಾದ ಮಾಡ್ತಾರೋ ಆ ಪ್ರಸಾದವನ್ನು ಅಲ್ಲಿಡ್ತಾರೆ. ಆವಾಗ ಅಲ್ಲಿ ಬಂದು ಹಕ್ಕಿಗಳಾಗಲಿ ಬೇರೆ ಬೇರೆ ಏನು ಪ್ರಾಣಿಗಳು ಅದನ್ನು ಆಹಾರ ಸೇವಿಸ್ತವೆ. ಇವೆಲ್ಲ ಏನು ಒಂದು ಉತ್ತಮವಾದ ಒಂದು ಯಜ್ಞದ ಪಂಚಮಹಾಯಜ್ಞ ಅಂತ ಪ್ರತಿಯೊಬ್ಬ ಮಾಡಬೇಕಾಗಿರೋ ಕರ್ತವ್ಯದಲ್ಲಿ ಇವೆಲ್ಲನೂ ಸೇರಿಸಿ ಸಂಸ್ಕೃತಿಯಲ್ಲಿ ಹಾಗೆ ಬೆಳೆಸ್ಕೊಂಬಂದಿದ್ದಾರೆ.
ಪೂಜ್ಯ ಗುರುದೇವ, ನಿಮ್ಮ the promise ಎಂಬ ಕವಿತೆಯಲ್ಲಿ ನೀವು ನನ್ನ ಹೃದಯದಲ್ಲಿ ವಾಸಿಸಲು ಸಿದ್ಧರಿದ್ದೀರಿ ಎಂದು ಹೇಳಿದ್ದೀರಿ. ಇದರ ಅರ್ಥವೇನು ಗುರುದೇವ? ಇದು ಸಾಧ್ಯವಾಗುವುದು ಹೇಗೆ?
ನೋಡಿ, ಎಲ್ಲರೂ ನಮ್ಮ ಹೃದಯದೊಳಗೆ ನಾವು ಹೋದರೆ ಅಲ್ಲೇ ಎಲ್ಲವೂ ಹೃದಯ ಆಕಾಶ, ಹೃದಯಾಕಾಶದಲ್ಲಿ ಎಲ್ಲವೂ ಇರೋದಲ್ಲೇ. ಇವತ್ತು ನಾವು ಧ್ಯಾನ ಮಾಡೋಣ ಅದು.
Shankar Shiva Har Har Shiva Shankar Shiva Shambho Shivaraja Maheshwara Jai Shankar Shiva Shambho Shivaraja Maheshwara Jai Shankar Shiva Shambho Shivaraja Maheshwara Jai Shankar Shiva Shambho Shivaraja Maheshwara Jai
Shankar Shiva Shambho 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 Jaya Shankara Shiva Shambho.
Shambho Jaya Shankar Shiva Shambho
Shivaraja Maheshwara Jaya Shankara Shiva Shambho.
Shivaraja Maheshwara Jaya Shankar Shiva Shambho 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 Jaya Shankar Shiva Shambho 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 Jaya Shankar Shiva Shambho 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 Jaya Shankar Shiva Shambho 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 Jaya Shankar Shiva Shambho Shankar Shiva Har Har Shiva Shankar Shiva Shambho Shankara Shiva Hara Hara Shiva Shankara Shiva Shambho Shankara Shiva Hara Hara Shiva Shankara Shiva Shambho Shankara Shiva Hara Hara Shiva Shankara Shiva Shambho Shivaraja Maheshwara Jaya Shankara Shiva Shambho Raja Maheshwara Jaya Shankara Shiva Shambho Nataraja Maheshwara Jaya Shankara Shiva Shambho Nataraja Maheshwara Jaya Shankara Shiva Shambho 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 Jaya Shankara Shiva Shambho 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 Jaya Shankara Shiva Shambho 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 Jaya Shankara Shiva Shambho Shivaraja Maheshwara Jaya Shankara Shiva Shambho Shiva Maheshwara Jaya Shankara Shiva Shambho Nataraja Maheshwara Jaya Shankara Shiva Shambho.